Hi friends, welcome back to Supritha Vaagmi vlogs. ತುಂಬ ದಿನ ಆದಮೇಲೆ ಒಂದು Sweet recipe ಜೊತೆ ಬಂದಿದ್ದೀನಿ. ಇದು ನಮ್ಮ ಬಾಲ್ಯದಲ್ಲಿ ನಾವು ಚಿಕ್ಕವರಿದ್ದಾಗ ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ಟು ತಿಂತಾ ಇದ್ದಿದ್ದು ನೆನಪು ತುಂಬ ಜನರಿಗಿರುತ್ತೆ. ಇದು ನಮ್ಮ ಮನೆಯಲ್ಲೇ ಹೇಗೆ ಸುಲಭವಾಗಿ ಮಾಡೋದು ಅಂತ ನೋಡೋಣ. ಈ ಟೆಕ್ನಿಕ್ಕೆಲ್ಲ ನಮ್ಮ ಅಮ್ಮಂದಿರಿಗೆ ಗೊತ್ತಿದ್ದರೆ ಬಹುಶಃ ನಮ್ಮ ಬಾಲ್ಯ ಮನೆಯಲ್ಲೇ ಇನ್ನೂ ತುಂಬ ಚೆನ್ನಾಗಿರೋದು. ಆದರೂ ಪರವಾಗಿಲ್ಲ, ಅಂಗಡೀಲಿ ಕೊಂಡ್ಕೊಂಡು ತಿಂದಿದ್ದು ಇದು ನೆನಪೇ ತುಂಬ ನೆನೆಸ್ಕೊಂಡಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಇದನ್ನು ಹೆಲ್ದಿಯಾಗಿ ಟೇಸ್ಟಿಯಾಗಿ ಮನೆಯಲ್ಲೇ ತುಂಬ ಕಡಿಮೆ ಸಮ್ ಸಾಮಗ್ರಿನ ಯೂಸ್ ಮಾಡಿಕೊಂಡು ತುಂಬ ಕಡಿಮೆ ಸಮಯದಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಕೊನೆ ಉಂಡೆ ಕಟ್ಟೋ ತನಕನೂ ಹದ ಎಲ್ಲೂ ಮಿಸ್ ಆಗಿಲ್ಲ, ಅದೇ ಹದದಲ್ಲಿ ಕಟ್ಕೊಳ್ತಾ ಇದ್ದೀನಿ. ಕೊನೆ ಉಂಡೆ ನಿಮಗೆ ಫಸ್ಟ್ ಉಂಡೆ ಹೇಗೆ ಬಂತೋ ಕೊನೆ ಉಂಡೆನೂ ಅದೇ ಥರ ಬರುತ್ತೆ. ಹದ ಎಲ್ಲೂ ಮಿಸ್ ಮಾಡದೆ ನೋಡ್ಕೊಳ್ಳಿ. ಖಂಡಿತವಾಗಿಯೂ ನೀವು ಇದೇ ಥರ ರುಚಿಯಾಗಿ ನಿಮ್ಮ ಮನೆಯವ್ರಿಗೆ ಮಾಡಿಕೊಡ್ಬೋದು. ಬನ್ನಿ, ಪುರಿ ಉಂಡೆನ ತುಂಬ ಈಸಿಯಾಗಿ, ತುಂಬ ಬೇಗ, ತುಂಬ ಪರ್ಫೆಕ್ಟಾಗಿ ಮಾಡೋದು ಹೇಗೆ ಅಂತ ನೋಡೋಣ. ಸೊ ನೋಡಿ, ಕೊನೆ ಉಂಡೆ ತನಕನೂ ಅದು ಎಲ್ಲೂ ನಮಗೆ ವೇಸ್ಟ್ ಆಗಿಲ್ಲ. ಇದನ್ನು ಸಣ್ಣ ಉಂಡೆ ಆಯಿತು. ಇದನ್ನು ಟೇಸ್ಟ್ಗೆ ಅಂತ ತೊಗೊಂಡೆ. ಮೊದಲಿಗೆ ನಾನು ಒಂದು ಕಪ್ಪಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ. ಇದು ಆಲೆ ಮನೆಯಿಂದ ತರಿಸಿರೋ ಬೆಲ್ಲ. ನೀವು ಯಾವ ಕಪ್ಪಲ್ಲಿ ತೊಗೊಳ್ತೀರೋ ಅದೇ ಕಪ್ಪಲ್ಲಿ ಎಲ್ಲ ಅಳತೆ ಮಾಡ್ಕೋಬೇಕು. ಇದಕ್ಕೆ ಪುರಿ ಮತ್ತು ಬೆಲ್ಲ ಅಷ್ಟೇ. ನಾನು ಒಂದು ಕಪ್ಪಲ್ಲಿ ಮೂರು ಬೆಲ್ಲ ಆಗುವಷ್ಟು ಪುಡಿ ಮಾಡಿಕೊಂಡು ಅದಕ್ಕೆ ಅದೇ ಕಪ್ಪಲ್ಲಿ ಕಾಲು ಕಪ್ಪಾಗುವಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ನಾನು ಮಡ್ಡಿ ಎಲ್ಲ ಬರುತ್ತಲ್ಲ, ಕಸ ಎಲ್ಲ ಬರುತ್ತಲ್ಲ, ಅದನ್ನು ತೆಗೆಯೋದಕ್ಕೆ ನಾನು ಇದು ಕಾಲು ಕಪ್ ಹಾಕ್ಕೊಂಡು ಬೇರೆ ಪಾತ್ರೆಯಲ್ಲಿ ಇದನ್ನೆಲ್ಲ ಕರಗಿಸಿ ಸ್ವಲ್ಪ ಕುದಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇದೆಲ್ಲ ಚೆನ್ನಾಗಿ ಕರಗಿದೆ. ಈಗ ಇದನ್ನು ನಾನು ಇದನ್ನು ಚೆನ್ನಾಗಿ ಫಿಲ್ಟರ್ ಮಾಡಿಕೊಂಡು ನಾನು ಯಾವ ಪಾತ್ರೆಯಲ್ಲಿ ನಾನು ಪುರಿ ಉಂಡೆ ಮಾಡಬೇಕು ಅಂತ ಇದ್ದೀನಿ ಆ ಪಾತ್ರೆಗೆ ನಾನು ಇದನ್ನು ಫಿಲ್ಟರ್ ಮಾಡಿ ತಗೊಳ್ತಾ ಇದ್ದೀನಿ. ನೀವು ಯಾವಾಗಲೂ ಇಲ್ಲಿ ನಾನ್ ಸ್ಟಿಕ್ ಪಾತ್ರೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಇದು ಪುರಿ ಅಂಟ್ಕೊಳ್ಳೋದಿಲ್ಲ. ಬೇರೆ ಪಾತ್ರೆಗಳನ್ನ ಯೂಸ್ ಮಾಡಿದ್ರೆ, ದಪ್ಪ ತಳ ಇರೋದನ್ನ ಯೂಸ್ ಮಾಡಿದ್ರೆ ಒಳ್ಳೆಯದು. ನಾನ್ ಸ್ಟಿಕ್ ಪಾತ್ರೆ ಆದರೆ ನಿಮಗೆಲ್ಲೂ ಅಂಟ್ಕೊಳ್ಳೋದಿಲ್ಲ. ಅದರಿಂದ ನಾನು ಇಲ್ಲಿ ನಾನ್ ಸ್ಟಿಕ್ ಪಾತ್ರೆನೇ ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ನೀಟಾಗಿ ಶೋಧಿಸ್ಕೊಳ್ತಾ ಇದ್ದೀನಿ. ಶೋಧಿಸ್ಕೊಂಡು ಈಗ ಕುದಿಯೋಕೆ ಇಟ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ನೀರು ಹಾಕೋಬಿಟ್ರೆ ಪಾಕ ಬರೋದು ತುಂಬ ಲೇಟಾಗುತ್ತೆ. ಅದಕ್ಕೋಸ್ಕರ ಒಂದು ಕಪ್ಪಿಗೆ ಕಾಲು ಕಪ್ಪಷ್ಟು ನೀವು ಅಳತೆ ಎಲ್ಲ ಅಲ್ ಅಳತೆ ಇಟ್ಕೊಂಡ್ರೆ ನಿಮಗೆ ಬೇಗ ಪಾಕ ಬಂದುಬಿಡುತ್ತೆ. ಈ ಪಾಕ ಹೇಗೆ ಅಂದರೆ ನೀವು ತಣ್ಣೀರಿಗೆ ಹಾಕಿದಾಗ ಅದು ಸೌಂಡ್ ಬರಬೇಕು, ಆ ಥರ ಅಷ್ಟು ಕರೆಕ್ಟಾಗಿರಬೇಕು ಪಾಕ. ಇಲ್ಲಿ ನಾನು ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ನಾನು ನಾಲ್ಕು ಕಪ್ಪಾಗುವಷ್ಟು ಪುರಿ, ಖಾರ ಪುರಿ ತೊಗೊಂಡಿದ್ದೀನಿ. ಸೊ ಕಡಲೆಪುರಿ ನಿಮಗೆ ಇದು ತುಂಬ ಗರಿಗರಿಯಾಗಿರಬೇಕು. ಮೆತ್ತಗಿದ್ರೆ ನಿಮಗೆ ಖಂಡಿತವಾಗಿಯೂ ಅದು ರುಚಿ ಬರಲ್ಲ, ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಆದ್ದರಿಂದ ನೋಡ್ಕೊಳ್ಳಿ, ಅದು ಫ್ರೆಶ್ ಆಗಿದ್ದರೆ ತುಂಬ ಒಳ್ಳೆಯದು. ಇಲ್ಲಿ ನಮ್ಮ ಪಾಕ ಕೂಡ ರೆಡಿ ಆಗ್ತಾಯಿದೆ ನೋಡಿ. ನಾನು ಟೆಸ್ಟ್ ಮಾಡಿ ನೋ ತೋರಿಸ್ತೀನಿ ನಿಮಗೆ.
ನಾನೀಗ ಅದನ್ನು ತೆಗಿಯೋಕೆ ನೋಡ್ತೀನಿ, ಅದು ಬರಲ್ಲ ನೋಡಿ. ಈ ಥರ ಆದರೆ ನಮಗೆ ಅದು ಉಂಡೆ ಕಟ್ಟೋಕ್ಕೆ ಖಂಡಿತ ಸಾಧ್ಯ ಆಗಲ್ಲ. ನಾವು ಅದನ್ನು ನೀರಲ್ಲಿ ಹೀಗೆ ಕಟ್ಟಿದಾಗ ಅದು ಮಡಿಕೆ ಮಡಿಕೆ ಥರ ಇದಾಗಬೇಕು. ಮತ್ತು ನಾವು ನೀರಿಗೆ ಹಾಕಿದಾಗ ಅದು ಸೌಂಡ್ ಬರಬೇಕು. ನಾನು ಖಂಡಿತ ನಿಮಗೆ ತೋರಿಸ್ತೀನಿ ನೋಡಿ. ಅಲ್ಲಿ ಈಗ ಹಾಕ್ಕೊಂಡು ನೋಡಿದಾಗ ಸೌಂಡ್ ಬರುತ್ತೆ. ಈಗ ನಾನು ಅದನ್ನು ಉಂಡೆ ಮಾಡಿ ನೀರಲ್ಲಿ ಹಾಕಿದಾಗ ಸೌಂಡ್ ಬರುತ್ತೆ ನಿಮಗೆ. ಈ ಥರನೇ ಬರಬೇಕು, ಪರ್ಫೆಕ್ಟ್ ಗ್ಲಾಸ್ ಥರ ಇರಬೇಕದು. ನೋಡಿದ್ರಲ್ಲ? ಸೊ ಈ ಥರ ಆದಾಗ ನಿಮಗೆ ಪರ್ಫೆಕ್ಟಾಗಿದೆ ಅಂತ. ಆ ಟೈಮಲ್ಲಿ ನಾವು ಅದನ್ನು ಉರಿನ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ನೀವಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ರೆ ಗುಡ್, ಬಟ್ ಲಾಸ್ಟಲ್ಲಿ ನಿಮಗೆ ಇದು ಲೋ ಫ್ಲೇಮಲ್ಲೇ ಇರಬೇಕು. ಈಗ ನಾವು ತೊಗೊಂಡಿರುವಂಥ ಪುರಿನ ಬೇಗ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಪಾಕಕ್ಕೆ. ಇದೇ ಅಳತೆಲಿ ಮಾಡಿದ್ರೆ ಖಂಡಿತ ನಿಮಗೆ ಫೇಲ್ ಆಗಲ್ಲ. ಪುರಿ ಜಾಸ್ತಿ ಆದರೆ ನಿಮಗೆ ಉಂಡೆ ಕಟ್ಟೋಕ್ಕಾಗಲ್ಲ, ಪುರಿ ಕಡಿಮೆ ಆದರೆ ಅದು ನೀವು ಅದು ನಿಮಗೆ ಪಾಯಸದ ಥರನೋ ಅಥವಾ ಹಲ್ವದ ಥರನೋ ಆಗೋಗುತ್ತೆ. ಇದು ಕರೆಕ್ಟ್ ಅಳತೆ. ಸೊ ಒಂದು ಕಪ್ ನೀವು ಯಾವ ಕಪ್ಪಲ್ಲಿ ಬೆಲ್ಲ ತಗೊಳ್ತೀರೋ ಅದೇ ಕಪ್ಪಲ್ಲಿ ನೀವು ಪುರಿನ ನಾಲ್ಕರಷ್ಟು ಪುರಿನ ನೀವು ತಗೊಳ್ಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಿಮಗೆ ಕೊನೆಯಲ್ಲಿ ಉಂಡೆ ಕಟ್ಟೋದು ತುಂಬ ಕಷ್ಟ ಆಗುತ್ತೆ. ನಾವು ಅಂದ್ಕೊಂಡಿದ್ರ ರೀತಿ ಉಂಡೆ ಕಟ್ಟೋಕ್ಕಾಗಲ್ಲ. ಈ ಟೈಮಲ್ಲಿ ಬೇಕಾದ್ರೆ ನೀವು ಸ್ವಲ್ಪ ಒಂದು ಸ್ಪೂನು ತುಪ್ಪ ಕೂಡ ಹಾಕ್ಕೋಬೋದು. ನಾನಿಲ್ಲಿ ತುಪ್ಪ ಯೂಸ್ ಮಾಡ್ತಿಲ್ಲ, ಜಸ್ಟ್ ಎರಡೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ. ಏಲಕ್ಕಿ ಪೌಡರು ನಿಮಗೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು, ಬೇಡದೇ ಇದ್ದರೆ ಬೇಡ. ನಾನಿಲ್ಲಿ ಎರಡೇ ಎರಡು ಏಲಕ್ಕಿನ ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. So within a one minute ನೀವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದು ಎಲ್ಲಿ ನಾನ್ ಸ್ಟಿಕ್ ತವಾ ಪಾತ್ರೆ ಆಗಿರೋದ್ರಿಂದ ಇದೆಲ್ಲೂ ಸ್ಟಿಕ್ ಆಗ್ತಿಲ್ಲ. ನಮಗೆ ಉಂಡೆ ಕಟ್ಕೊಳ್ಳೋಕ್ಕೂ ತುಂಬ ಯೂಸ್ ಆಗುತ್ತೆ. ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಬೆಲ್ಲದ ಪಾಕನ ಟೆಸ್ಟ್ ಮಾಡೋಕ್ಕೆ ಇಟ್ಕೊಂಡಿದ್ನಲ್ಲ ನೀರನ್ನ, ಅದನ್ನೇ ಅದೇ ನೀರಲ್ಲಿ ನಾನು ಗ್ಯಾಸ್ ಆಫ್ ಮಾಡಿದ ತಕ್ಷಣವೇ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ನಾನು ಉಂಡೆ ಕಟ್ಟೋಕ್ಕೆ ಶುರು ಮಾಡಿದೆ. ನೋಡಿ ಎಷ್ಟು ಕರೆಕ್ಟಾಗಿ ಬರ್ತಿದೆ ಉಂಡೆ, ಎಲ್ಲೂ ಮುರಿತಾ ಇಲ್ಲ, ಮತ್ತು ಉಂಡೆ ಕಟ್ಟೋಕ್ಕೆಲ್ಲೂ ಕಷ್ಟ ಆಗ್ತಿಲ್ಲ. ಎಷ್ಟು ಸುಲಭವಾಗಿ ನೀಟಾಗಿ ನಾವು ಮಾಡ್ಕೊಳ್ತಾ ಇದ್ದೀವಿ. ನೀವು ಇದೇ ಅಳತೆಯಲ್ಲಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಪುರಿ ಉಂಡೆ ಪರ್ಫೆಕ್ಟಾಗಿ ಬರುತ್ತೆ. ನಮ್ಮ ಬಾಲ್ಯದ ಸವಿ ನೆನಪು ಮತ್ತೆ ನಮಗೆ ಮರುಕಳಿಸುತ್ತೆ. ನೋಡಿದ್ರಲ್ಲ, ನೋಡಿ ನಮಗೆ ಯಾವ ಶೇಪ್ ಬೇಕೋ ಅಷ್ಟು ದಪ್ಪ ತೊಗೊಂಡು, ನಿಮಗೆ ಎಷ್ಟು ಸಣ್ಣದು ಬೇಕಾದರೆ ಸಣ್ಣದು, ದಪ್ಪದ ಬೇಕಾದ್ರೆ ದಪ್ಪದು, ನಿಮಗೆ ಯಾವ ಶೇಪು ಸೈಜು ಬೇಕು ಅನಿಸುತ್ತೆ ಆ ಶೇಪು ಸೈಜಲ್ಲಿ ನೀವು ಮಾಡ್ಕೋಬೋದು. ಇದಕ್ಕೆ ನೀವು ಕಡಲೆ ಮಿಠಾಯಿ ಮಾಡಬೇಕಾದ್ರೂ ಅಥವಾ ಎಳ್ಳಿನ ಮಿಠಾಯಿ ಮಾಡಬೇಕಾದ್ರೂ ನೀವು ಇದೇ ಪ್ರೊಸೀಜರ್ನ ಫಾಲೋ ಮಾಡಿಕೊಂಡ್ರೆ ಆಯಿತು. ಬೆಲ್ಲದ ಪಾಕ ಒಂದು ಕರೆಕ್ಟಾಗಿ ಬಂದರೆ ನಮಗೆ ಸ್ವೀಟ್ ಮಾಡೋಕ್ಕೆ ತುಂಬ ಸುಲಭವಾಗುತ್ತೆ. ಹದ ಒಂದು ಕರೆಕ್ಟಾಗಿರಬೇಕು ನಮಗೆ. ಮತ್ತು ಸ್ವಲ್ಪ ನೀರನ್ನ ಸವರ್ಕೊಂಡು ನಾನು ಉಂಡೆ ಕಟ್ಟೋಕ್ಕೆ ಶುರು ಮಾಡ್ತಾಯಿದ್ದೆ. ಇದು ವಿತಿನ್ ಫೈವ್ ಮಿನಿಟ್ಸಲ್ಲಿ ನಮಗೆ ಉಂಡೆ ಕಟ್ಟೋಕ್ಕಾಗುತ್ತೆ. ನಾವು ಕಟ್ಟಿದ್ದು ಒಂದು ಮಿನಿಟಲ್ಲೇ ಅದು ತುಂಬ ಗಟ್ಟಿಯಾಗಿಬಿಡುತ್ತೆ ಉಂಡೆ.
ಇನ್ ಕೇಸ್ ಏನಾದರೂ ನಿಮಗೆ ಅದು ಉಂಡೆ ಕಟ್ಟೋಕ್ಕಾಗ್ತಿಲ್ಲ, ತುಂಬ ಗಟ್ಟಿಯಾಗ್ಬಿಟ್ಟಿದೆ ಅಂದರೆ ಅವಾಗ ಏನು ಮಾಡಿ ಅಂತಂದರೆ ಒಂದು ಸ್ವಲ್ಪ ನೀವು ನೀರನ್ನ ನೀರನ್ನ ಹಾಕೋಬೇಡಿ, ಹಾಗೆ ಸ್ವಲ್ಪ ಗ್ಯಾಸ್ನ ಹಚ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡಿ ಮತ್ತೆ ಉಂಡೆ ಕಟ್ಟೋಕ್ಕೆ ಶುರು ಮಾಡಿ. ನೋಡಿ ಎಷ್ಟು ಗ್ಲಾಸಿ ಫಿನಿಷಲ್ಲಿ ಬಂದಿದೆ ಇದು. ಬಿಸಿಲಿಗೆ ತೊಗೊಂಡೋದ್ರೆ ಫುಲ್ಲು ಗಾಜಿನ ಥರ ಪಳಪಳ ಅಂತ ಹೊಳಿತಾಯಿತ್ತು, ಅಷ್ಟು ಚೆನ್ನಾಗಿ ಬಂದಿದೆ. ಖಂಡಿತ ಇದು ಟ್ರೈ ಮಾಡಿ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ನೀವು ಸ್ಟೋರ್ ಮಾಡಿ ಕೂಡ ತಿನ್ಬೋದು. ನೋಡಿ ನನಗೆ ಒಂದು ಇಪ್ಪತ್ತು ಉಂಡೆ ಆಯಿತು, ಒಂದು ನಾಲ್ಕು ಕಪ್ಪು ಕಡಲೆಪುರೀಲಿ. ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸ್ಮಾಲ್ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡೋದು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. Thank you. ಮತ್ತೆ ಸಿಗೋಣ ಮತ್ತೆ ಒಂದು ವೀಡಿಯೋದಲ್ಲಿ. ಬಾಯ್ ಬಾಯ್.